Madhura madam, ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಎಸ್ಪೆಷಲಿ 21 ಡೇ ಅನುಷ್ಠಾನದಲ್ಲಿ ಜೀವನದ ಪ್ರತಿಯೊಂದು ಅಂಶಗಳ ಬಗ್ಗೆ, ಅಂದರೆ ರಿಲೇಷನ್ಶಿಪ್, ಆರೋಗ್ಯ, ಕೆಲಸ, ತಾಳ್ಮೆ, ಹ್ಯಾಪಿನೆಸ್ ಹೀಗೆ ಕ್ಲಾರಿಟಿ ಕೊಡ್ತಾ ಇದ್ದೀರಿ. ಇದರಿಂದ ಮನೆಯ ವಾತಾವರಣ ಖಂಡಿತ ಸುಧಾರಿಸಿದೆ. ಆದರೆ ಮಕ್ಕಳನ್ನ ಸ್ಕೂಲ್ ಕರ್ಕೊಂಡು ಹೋದಾಗ ಅಲ್ಲಿ ಇದನ್ನು ಜಾಸ್ತಿ ಕೇಳ್ತಾ ಇಲ್ಲ, ಬದಲಾಗಿ ಫೀಸ್ ಕ್ಲಿಯರ್ ಮಾಡಿ ಅಂತಿದ್ದಾರೆ. ಎಲ್ಲೋ ಹೊರಗಡೆ ಹೋಟೆಲ್ಗೆ ಹೋದಾಗ ನೀವು ತುಂಬ ಒಳ್ಳೆಯವರು, ನೀವೇನು ದುಡ್ಡು ಕೊಡಬೇಡಿ ಅಂತ ಹೇಳ್ತಿಲ್ಲ. ತಿಂಗಳಾದರೆ EMI pending message ಬರುತ್ತೆ, ಮನೆಯ ಐಟಮ್ಸ್ ಲಿಸ್ಟ್ ಕೈಯಲ್ಲಿರುತ್ತೆ, ಹಾಲು, ಗ್ಯಾಸು, ನ್ಯೂಸ್ ಪೇಪರು, ರೀಚಾರ್ಜ್, ಹೀಗೆ 5ನೇ ತಾರೀಕು ಸಂಬಳ ಬಂದರೆ 10ನೇ ತಾರೀಕಿಗಾಗಲೇ ಖಾಲಿ ಆಗೋಗಿರುತ್ತೆ. ಮೇಡಮ್ ಪ್ಲೀಸ್ ಈ ಫಿನಾನ್ಸ್ ಮ್ಯಾನೇಜ್ಮೆಂಟ್ನ ಬಗ್ಗೆನೂ ಸ್ವಲ್ಪ ಮಾತಾಡಿ ಮೇಡಮ್. ನಮಸ್ಕಾರ. ಇದು ರೀಸೆಂಟಾಗಿ ನಮಗೆ ಬಂದಿರುವಂತಹ ಇಮೇಲ್. ಸರ್, ಖಂಡಿತವಾಗಿಯೂ ನಿಮ್ಮ ಈ ಪ್ರಶ್ನೆಗೆ ಉತ್ತರವನ್ನು ಕೊಡುವಂತಹ ಪ್ರಯತ್ನ ನಾವು ಮಾಡ್ತೇವೆ. ಸೊ ಡಿಯರ್ ಫ್ರೆಂಡ್ಸ್, ಇಂದು ನಾವು ನಮ್ಮ 11ನೇ ದಿನದ ಅನುಷ್ಠಾನದಲ್ಲಿ ಫಿನಾನ್ಸ್ ಮ್ಯಾನೇಜ್ಮೆಂಟ್ನ ಬಗ್ಗೆ ತಿಳ್ಕೊಳ್ಳೋಣ. ಬಹಳಷ್ಟು ಜನರ ತಪ್ಪು ಕಲ್ಪನೆ ಏನ್ ಗೊತ್ತಾ? ಅನ್ಕೊಂಡಿರ್ತಾರೆ income minus expenditure is equal to savings ಅಂತ. ಇಲ್ಲ, ನಾವು ಆರ್ಥಿಕವಾಗಿ ಸ್ವತಂತ್ರರಾಗಬೇಕು ಅಂತ ಅಂದ್ರೆ income minus savings is equal to expenditure ಮಾಡ್ಕೊಳ್ಬೇಕು. ಈ ಫಾರ್ಮುಲಾವನ್ನ ಬಹಳಷ್ಟು ಸಕ್ಸಸ್ಫುಲ್ ಪರ್ಸನಾಲಿಟೀಸ್ ಫಾಲೋ ಮಾಡ್ತಾ ಇದ್ದಾರೆ. ಈಗ ನಾ ಹೇಳೋ ವಿಚಾರ ನೀವು ಒಂದು ತಿಂಗಳ ಕಾಲ ಫಾಲೋ ಮಾಡಿದ್ರೆ ಖಂಡಿತವಾಗಿಯೂ ನಿಮ್ಮ ಆರ್ಥಿಕತೆಯ ಅಭಿವೃದ್ಧಿ ಆಗತ್ತೆ. ಈಗ 7 ಸ್ಟೆಪ್ ಆಫ್ ಟ್ರಾನ್ಸ್ಫಾರ್ಮೇಶನ್ ಅನ್ನ ನಾವಿಲ್ಲಿ ಅಂಡರ್ the current apply ಮಾಡ್ತಾ ಹೋಗ್ತೇವೆ. ನಿಮ್ಮ ಇನ್ಕಮ್ ಬಂದ ತಕ್ಷಣ ಮಾಡಬೇಕಾಗಿರೋ ಫಸ್ಟ್ ಸ್ಟೆಪ್ ನಿಮ್ಮ ಅನುಕೂಲಕ್ಕೆ ತಕ್ಕಂತಹ ಸೇವಿಂಗ್ಸ್ ಅನ್ನ ಮಾಡೋದು. ನಂತರ ನಿಮಗಿರುವಂತಹ ಅರ್ಜೆಂಟ್ ಅಂಡ್ ಇಂಪಾರ್ಟೆಂಟ್ ಬಿಲ್ಸ್ಗಳಿಗೆ ಬೇಕಾಗಿರುವಂತಹ ಅಮೌಂಟ್ ಅನ್ನ ಡಿವೈಡ್ ಮಾಡಿ ಸೆಗ್ರಿಗೇಟ್ ಮಾಡ್ಕೊಳ್ಳೋದು. ಆ್ಯಂಡ್ ನೆನಪಲ್ಲಿರಲಿ, ಈ ಅಮೌಂಟನ್ನು ನೀವು ಯಾವುದೇ ಕಾರಣಕ್ಕೂ ಬೇರೆ ಯಾವುದೇ ಪರ್ಚೇಸಿಂಗ್ಗೆ ಉಪಯೋಗಿಸ್ಕೊಳ್ಬಾರ್ದು. ಮುಖ್ಯವಾಗಿ ಯಾವುದೇ ರೀತಿಯಾದಂತಹ ಪರ್ಚೇಸ್ ಮಾಡಬೇಕಾದ್ರೆ ನಮ್ಮನ್ನು ನಾವು ಕ್ವೆಶನ್ ಮಾಡ್ಕೊಳ್ಬೇಕು. ಆ ವಸ್ತು ಅಥವಾ ಸರ್ವಿಸ್ ನನಗೆ ಇಂಪಾರ್ಟೆಂಟ್ ಆಗಿ ನೀಡಿದೆಯಾ ಅಥವಾ ವಾಂಟ್ ಆಗಿದೆಯಾ ಅಂತ. ಫಾರ್ ಎಕ್ಸಾಂಪಲ್, ಈಸಿಯಾಗಿ ಲೈಫ್ ಲೀಡ್ ಮಾಡೋದಕ್ಕೆ ಒಂದು ಕಾರ್ ಇದ್ರೆ ಚೆನ್ನಾಗಿರುತ್ತಪ್ಪ ಅನ್ನೋದು ಅನ್ವಾಂಟೆಡ್. ಅದೇ ಆ ಕಾರನ್ನು ನಾನು ತಗೊಂಡು ಕ್ಯಾಬ್ ಆಗಿ ಕನ್ವರ್ಟ್ ಮಾಡಿ ಇನ್ಕಮ್ನ ಜನರೇಟ್ ಮಾಡ್ತೀನಿ ಅನ್ನೋದು ವಾಂಟೆಡ್. ಹಾಗೆ ಅಯ್ಯೋ ಇರೋ ಒಂದು ಚಪ್ಪಲಿ ಹರಿದೋಯ್ತಲ್ಲ ಅಂತ ಹೊಸ ಜೊತೆ ತಗೊಳ್ಳೋದು ವಾಂಟೆಡ್. ಅದೇ ನನ್ನ ಡ್ರೆಸ್ಸಿಗೆ ಈ ಚಪ್ಪಲಿ ಮ್ಯಾಚ್ ಆಗ್ತಿಲ್ಲ ಅಂತ ಹೊಸ ಪೇರ್ ಆಫ್ ಶೂಸ್ನ ಚೂಸ್ ಮಾಡೋದು ಅನ್ವಾಂಟೆಡ್. ಸ್ನೇಹಿತರೆ, ನಾವು ಈ need and want, wanted and unwanted ಫಾರ್ಮುಲಾನ ನಮ್ಮ ಲೈಫಲ್ಲಿ ಅಪ್ಲೈ ಮಾಡಿದ್ರೆ ನಾವು ಮಾಡುವಂತಹ ಖರ್ಚಿನ ವೆಚ್ಚಗಳು ನಮಗೆ ತಿಳಿತಾ ಹೋಗುತ್ತೆ. ಈ ಒಂದು ವಾಂಟೆಡ್ ಆ್ಯಂಡ್ ಅನ್ವಾಂಟೆಡ್ ಫಾರ್ಮುಲಾದಿಂದ ನಮ್ಮ ಜೀವನದ ಆರ್ಥಿಕತೆಯ ಮನಸ್ಥಿತಿ, ಮನಸ್ಥಿತಿ ಹಾಗೂ ಮನಸ್ಥಿತಿ ಎಲ್ಲ ಕೂಡ ಅಪ್ಗ್ರೇಡ್ ಆಗುತ್ತೆ.
ಏನೋ ನೋಡಿದ ತಕ್ಷಣ ಇಷ್ಟ ಆಯಿತು ಅಂತ ಅಂದರೆ ನೀವು ಪರ್ಚೇಸ್ ಮಾಡೋದಕ್ಕಿಂತ ಮುಂಚೆ ಆ ವಸ್ತು ನಿಮ್ಮ ಜೀವನದಲ್ಲಿ ಇಲ್ಲ ಅಂತ ಅಂದ್ರೂ ನಿಮ್ಮ ಜೀವನ ಸುಲಭವಾಗಿ ಸಾಗ್ತಾ ಇದೆಯಾ? ಹಾಗಿದ್ರೆ please do not buy it. ಅಷ್ಟೇ ಅಲ್ಲ, ನೀವಿಲ್ಲಿ ಇನ್ನೊಂದು ಅಭ್ಯಾಸ ರೂಢಿಸ್ಕೊಳ್ಬೇಕು. If you are doing online shopping, ದಯವಿಟ್ಟು ಅದನ್ನು ಕಡಿಮೆ ಮಾಡಿ. ನೀವು ಸ್ಟೋರ್ಗಳಿಗೆ ಹೋಗಿ ಶಾಪಿಂಗ್ ಮಾಡಿದಾಗ ನೀವು ಎಷ್ಟು ಎಕ್ಸ್ಪೆನ್ಸಸ್ ಮಾಡ್ತಿದ್ದೀರಾ, ಯಾವ ರೀತಿಯ ಪ್ರಾಡಕ್ಟ್ನ ಮೇಲೆ ನೀವು ಮನಿಯನ್ನು ಸ್ಪೆಂಡ್ ಮಾಡ್ತಿದ್ದೀರಾ ಅಂತ ನೀವು ಕಾನ್ಷಿಯಸ್ ಆಗ್ತೀರಾ. ನಿಮ್ಮ ಅವೇರ್ನೆಸ್ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ನೆನಪಿನಲ್ಲಿಡಿ, ನಾವು ಶ್ರೀಮಂತರಾಗಲು ಹೆಚ್ಚು ಹೆಚ್ಚು ಹಣ ಸಂಪಾದನೆ ಮಾಡೋದಕ್ಕಿಂತನೂ ಹೆಚ್ಚಾಗಿ ನಾವು ಎಷ್ಟು ಚಾಣಾಕ್ಷತನದಿಂದ ಇರುವ ಅಮೌಂಟನ್ನು ಸೇವ್ ಮಾಡ್ತೀವಿ ಅನ್ನೋದು ವೆರಿ ಇಂಪಾರ್ಟೆಂಟ್. ನಾಳೆ ಮತ್ತೆ ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ನಾವು ಬರ್ತೇವೆ. ನಮಸ್ಕಾರ.